ಏನು ಅರಣ್ಯ ಸಚಿವರ ಹೇಳಿಕೆಯನ್ನು ಖಂಡಿಸಿ ನಾವು 26/7/25ರ ಶನಿವಾರ ಬೆಳಿಗ್ಗೆ 10 ಗಂಟೆಗೆ ಏನು ನಾವು ಮಲೆಮಹದೇಶ್ವರ ಮತ್ತು ಕಾವೇರಿ ವನ್ಯಧಾಮದ ಕಚೇರಿಗೆ ಏನು ಮುತ್ತಿಗೆ ಹಾಕಿದ್ವಿ, ಆ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾವೇರಿ ವನ್ಯಜೀವಿಯ ವಿಭಾಗದ ರೈತರು, ಮಲೆಮಹದೇಶ್ವರ ವಿಭಾಗದ ವನ್ಯಜೀವಿ ರೈತರು ಮತ್ತು BRT ಮೂರು ವನ್ಯಜೀವಿಯ ವಿಭಾಗದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಯಾಕೆಂದರೆ ಇವತ್ತೇನು ಅರಣ್ಯ ಸಚಿವರು ಆದೇಶನ ವಾಪಸ್ ಪಡ್ಕೊಂಡಿದ್ದಾರೆ, ಅದರಲ್ಲಿ ಹಂತ ಹಂತವಾಗಿ ನಾವು ನಿರ್ಬಂಧ ಹೇರ್ತೀವಿ, ಇವರಿಗೆ ಎಲ್ಲ ಹಸುಗಳನ್ನು ಮಾರಿಸಿ 5ರಿಂದ 10 ಹಸುಗಳು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಸಚಿವರೇ, ನೀವು ಯಾರಿಗೂ ಕೊಟ್ಟು ಉದ್ಧಾರ ಮಾಡಬೇಕಾಗಿಲ್ಲ. ಕೆಲವು ನಿರ್ಬಂಧಗಳನ್ನು ರೈತರ ಮೇಲೆ ಜೊತೆಗೆ ನಿಮ್ಗಳ ಮೇಲೂ ಹಾಕೊಳ್ಳಿ. ಹುಲಿ ಸತ್ತಾಗ ಅರಣ್ಯ ಸಚಿವರು ಮೊದಲು ರಾಜೀನಾಮೆ ಕೊಡಬೇಕು, ಅದಲ್ಲದೆ ಅಧಿಕಾರಿಗಳ ಸಸ್ಪೆಂಡ್ಗಳಾಗಬೇಕು. ಯಾಕಂದ್ರೆ ರೈತನ ಹೊಲಕ್ಕೆ ಬಂದು ರೈತನ ಸಾಯಿಸಿದಾಗ ಅಲ್ಲಿನ DCF suspend ಆಗಬೇಕು, RFO suspend ಆಗಬೇಕು, ACF suspend ಆಗಬೇಕು. ಕಾನೂನುಗಳು ಬರೀ ರೈತರಿಗಲ್ಲ, ನಿಮ್ಗಳಿಗೂ ಕಾನೂನು ಅನ್ವಯಿಸಬೇಕು. ಹಾಗಾಗಿ ಕಾನೂನು ಎಲ್ಲರಿಗೂ ಒಂದೇ. ಏನೇ ತೊಂದರೆ ಆದರೂ ಅರಣ್ಯ ಸಚಿವರಿಂದ ಹಿಡಿದು ರೈತರಿಗೂ ಬರಬೇಕು. ಒಬ್ರಿಗೆ ಕಣ್ಣು ಸುಣ್ಣ ಬೆಣ್ಣೆ ಅಲ್ಲ. ಹಾಗಾಗಿ ಕೆಲವು ನಿಯಮಗಳನ್ನ ಕಾಡಂಚಿನ ಪ್ರದೇಶಗಳು ಅಂತ ಹೇಳಿದರೆ ಇದುವರೆಗೆ ಯಾರು ಕಾಡಂಚಿನ ಬಿಟ್ಟು ಬೇರೆ ಯಾರು ಕಾಡೊಳಗಡೆ ತಗೊಂಡು ಮೇಯಿಸ್ತಾ ಇದ್ದಾರೆ ಅದನ್ನು ಫಸ್ಟು ಸ್ಪಷ್ಟ ಮಾಡ್ಕೊಳ್ಳಿ. ಜೊತೆಗೆ ತಮಿಳ್ನಾಡಿಂದ ಬಂದ ದನ ಬರ್ತಾ ಇದೆ ಅಂತ ಅಷ್ಟು ದಿನದಿಂದ ಹೇಳ್ತಾ ಇದ್ದೀರಾ. ನಾವು ಕಾವೇರಿ ಮೇಡಮ್ DC ಅವರು ಇದ್ದಾಗಲೇ ನೀವು ಸೆನ್ಸಸ್ ಮಾಡಿಸಿ, ಅಲ್ಲ ಯಾರ ಜವಾಬ್ದಾರಿ ಅದು? ತಮಿಳ್ನಾಡಿಂದ ಬರೋ ತಡೆಯಂಥ ಜವಾಬ್ದಾರಿ ಯಾರ್ದು? ಅದು ನಿಮ್ಮದು, ನೀವು ತಡೀರಿ ಅದನ್ನ. ಪದೇ ಪದೇ ಅದು ಹೇಳಿ ಇಲ್ಲಿನ ರೈತರಿಗೆ ನೀವು ಅಲ್ಲಿನ ಜನಗಳ ತಗೊಂಬಂದು ಮಾರ ಅಂತ ಪ್ರಕ್ರಿಯೆ ನಮಗಿಲ್ಲ. ನೀವು ಅದನ್ನ ತಡೆದು ಕಾನೂನು ನಾವು ನಿಮ್ಗೆ ಅದಕ್ಕೆ ಬೆಂಬಲ ಕೊಡ್ತಾ ಇದ್ದೀವಿ. ಹಾಗಾಗಿ ರೈತರನ್ನ ನೀವು ಯಾವುದೇ ಕಾರಣಕ್ಕೂ ನೀವು ಕಳ್ಳರ ನೋಡಬೇಡಿ. ರೈತ ಈ ದೇಶಕ್ಕೆ ಅನ್ನ ಹಾಕವ, ನಿಮಗೂ ಅನ್ನ ಹಾಕವ. ಹಾಗಾಗಿ ಅವನ್ನ ಪೂಜ್ಯ ಭಾವನೆಯಲ್ಲಿ ನೋಡಿ. ನಿರ್ಬಂಧಗಳು ನಿಯಮಗಳು ನಿಮಗೂ ಆಗಬೇಕು, ನಮಗೂ ಆಗಬೇಕು. ಅವತ್ತು DCF ಕಚೇರಿ ಮುಂದೆ ನೀವು ಸರ್ಕಾರದ ಏನು ನಿರ್ದೇಶನನ ಜನಗಳ ಮುಂದೆನೇ ಹೇಳಿ. ಈಗಾಗಲೇ ಮಲೆ ಮಹದೇಶ್ವರ ರೇಂಜಲ್ಲಿ ಕೌದಳ್ಳಿ ರೇಂಜಲ್ಲಿ ರೈತನಿಗೆ ಹೊಡೆದಿದ್ದಾರೆ ನಿಮ್ಮ RFO, ನೀನು ಒಪ್ಕೋ, ಇಲ್ಲದ್ರೆ 15,000 ರೂಪಾಯಿ ಕೊಡು ಅಂತ ಲಂಚ ಕೇಳಿದ್ದಾರೆ. ಇದೆಲ್ಲ ನಿಲ್ಲಬೇಕು. ಹಾಗಾಗಿ ರೈತನೇ ಇನ್ನು ಮುಂದೆ ನೀವು ಹೊಡೆದ್ರೆ ನಾವು ಸುಮ್ಮನಾಗಲ್ಲ. ಹಾಗಾಗಿ ಅವತ್ತು ಚಳುವಳಿ ಇದ್ದೇ ಇರ್ತದೆ. ಚಳುವಳಿ ಮುಂದೆ ಬಂದು ನಿಮ್ಮ ಕಾರ್ಯದರ್ಶಿನೋ DFನೋ CCF ಬಂದು ಅಲ್ಲಿ ಹೇಳ್ಬೇಕು, ಅರಣ್ಯ ನಿಮ್ದಲ್ಲ, ಅರಣ್ಯ ನಮ್ಮದು. ನಮಗೂ ಏನು ಪರಿಸರ ಪ್ರೇಮಿಗಳಲ್ಲ, ಪರಿಸರ ಪ್ರೇಮಿಗಳು ಎಷ್ಟು ಅರಣ್ಯ ಬೆಳೆಸಿದಾರವರು. ನಾವು ರೈತರು ಎಷ್ಟು ಎಷ್ಟು ಬರೀ ಅರಣ್ಯದಲ್ಲಿ ಮರಗಳು, ನಾಡಲ್ಲಿ ಮರಗಳಿಲ್ವಾ? ಹಾಗಾಗಿ ಪರಿಸರ ಪ್ರೇಮಿಗಳ ಮಾತು ಕೇಳಬೇಕಲ್ಲ. ಎಲ್ಲ ಡೋಂಗಿ ನಿಜ ಇದ ಒಳ್ಳೆಯವ್ರು ಇದ್ದಾರೆ, ಇಲ್ಲ ಅಂತಲ್ಲ. ಡೋಂಗಿ ಪರಿಸರವಾದಿಗಳ ಮಾತು ಎಲ್ಲೋ ಬೆಂಗಳೂರಲ್ಲಿ ಕೂತ್ಕೊಂಡು ರೆಸಾರ್ಟ್ಗಳು ರೂಮ್ ಮಾಡ್ಕೊಂಡು ಕಾಡೊಳಗೆ ಯಾಕೆ ರೆಸಾರ್ಟ್ ಬೇಕು ಅವ್ರಿಗೆ?
ಕಾಡೊಳಗಡೆ ಮನೆ ಮಾಡ್ಕೊಂಡು ಯಾಕಿರ್ಬೇಕು ಎಲ್ಲ? ಹಾಗಾಗಿ ಏನು ಅದ್ರ ಜೊತೆಗೆ ಏನು ಕಬಿನಿ ಹಿನ್ನೀರು ರೆಸಾರ್ಟ್ ಮಾಡ್ಕೊಂಡಿದ್ದಾರೆ, ಆನೆ ಕಾರಿಡಾರ್ ಮುಚ್ಕೊಂಡಿದ್ದಾರೆ, ಹುಲಿ ಕಾರಿಡಾರ್ ಮುಚ್ಕೊಂಡಿದ್ದಾರೆ, ಅಲ್ಲಿ ಕಾಡು ಉಲ್ಲಂಘಿಸಿದರೆ ಅಂಥವ್ರ ಮೇಲೆ ಕ್ರಮ ಕೈಗೊಳ್ಳಿ ಸಚಿವರೇ. ರೈತರ ಮೇಲೆ ನಿಮ್ಮ ದಬ್ಬಾಳಿಕೆ ಅಲ್ಲ, ಆ ದಬ್ಬಾಳಿಕೆನ ನಾವು ಸಹಿಸಲ್ಲ. ಹಿಂಪಡ್ಕ ಜೊತೆಗೆ ರೈತರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬಾರ್ದು. ಏನು ನೀವು ಐದು ಹಸ ಇಲಾಖೆ ಹಸು, ಯಾತಕ್ಕೆ ಹಸು ಅದು? ಅದು ಹಸು ಅಲ್ಲ, ಹಂದಿ ಅದು. ಆ ಹಸುನಲ್ಲಿ ನಾವು ಕುಡಿಯಲ್ಲ. ಇವತ್ತು ಮಹದೇಶ್ವರ ಸ್ವಾಮಿಗೆ ನಾಟಿ ಹಸು ನಾಳೆನೇ ಇವತ್ತು ಅಭಿಷೇಕ ಮಾಡೋದು. ಯಾವುದೇ ಕಾರಣಕ್ಕೂ ಈ HF ಹಸುಗಳು ನಮಗೆ ಬೇಕಾಗಿಲ್ಲ. ಅದರಿಂದ ನಾವು ಉಪಯೋಗ ಹಾಲು ನಾವು ಕುಡಿಯಲ್ಲ. ನೀವು ಬೇಕಾದ್ರೆ ಕುಡೀರಿ, ನಾವು ಕುಡಿಯಲ್ಲ. ಹಾಗಾಗಿ ನಮಗೆ ನೀವು ಹೊಸತ ಕೊಡೋದು ಬೇಕಾಗಿಲ್ಲ. ಕಾಡು ನಮ್ಮದು, ನೀವು ಹೇಳ್ದಾಗೆಲ್ಲ ನಾವು ಹೇಳ್ದಾಗ ನೀವು ಕೇಳಬೇಕು. ಕಾಡನ್ನ ನಾವು ಹೇಳ್ದಾಗ ನೀವು ಅಲ್ಲಿ ಕೂತ್ಕೊಳ್ಳೋ, ನೀವು ಬನ್ನಿ ಊರಿಗೆ ಇರಿ. ನೀವು ಅಲ್ಲಿ ಅರಣ್ಯ ಸಚಿವರು ಅರಣ್ಯದಲ್ಲಿರ್ಬೇಕು, ಯಾಕೆ ಬೆಂಗಳೂರಲ್ಲಿ ಇರಬೇಕು ನೀವು? DFO ಮನೆ ಅರಣ್ಯದಲ್ಲಿರಬೇಕು. ಇದು ಏನು ರೈತರ ಪಾಠ ಹೇಳ್ಕೊಡಕ್ಕೆ ಬರ್ತೀರಾ ನೀವು? ಇದೆಲ್ಲ ಮಾತಾಡಿದ್ರೆ ಹುಷಾರಾಗಿರ್ಬೇಕು ನೀವು. ರೈತರ ವಿಷಯದಲ್ಲಿ ಜಾಗೃತಿ ಇರಬೇಕು, ಎಚ್ಚರ ವಹಿಸ್ಬೇಕು. ಆಗ 26ನೇ ತಾರೀಕು ಚಳುವಳಿ ಇದ್ದೇ ಇರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬರಬೇಕು. ಅರಣ್ಯ ಇಲಾಖೆಗೆ, ಅರಣ್ಯ ಸಚಿವರಿಗೆ ನಾವು ಬುದ್ಧಿ ಹೇಳೋ ಕಾರ್ಯಕ್ರಮ ಇದೆ. ಮತ್ತು ಪರಿಸರವಾದಿಗಳು ಬುದ್ಧಿ ಹೇಳಬೇಕಾಗುತ್ತೆ ರೈತರು. ಹಾಗಾಗಿ ಪರಿಸರವಾದಿಗಳಿಗೆ, ಅರಣ್ಯಾಧಿಕಾರಿಗಳಿಗೆ, ಜೊತೆಗೆ ಸಚಿವರಿಗೆ ಬುದ್ಧಿ ಹೇಳೋ ಕಾರ್ಯಕ್ರಮ ರೈತ ಸಂಘ ಹಾಕಬೇಕಾಗುತ್ತೆ. ಹಾಗಾಗಿ ಅವತ್ತು ಚಳುವಳಿ ನಡೀತದೆ. ಅವತ್ತು ಎಲ್ಲರೂ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ಹೊನ್ನೂರು ಪ್ರಕಾಶ್, ಕರ್ನಾಟಕ ರಾಜ್ಯ ರೈತ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಅಧ್ಯಕ್ಷ ಮಂಡಳಿ ಸದಸ್ಯ. ಎಲ್ರಿಗೂ ನಮಸ್ಕಾರ.